ಚಿಕ್ಕ ವಯಸ್ಸಿನೆಲ್ಲ ಅನುಭವಿಸಿದ್ವಲ್ಲ, ಇನ್ನೊಬ್ಬರು ಜಗಲಿ ಮೇಲೆ ಕೂತ್ಕೊಳ್ಳೋದು, ಅಲ್ಲಿ ಊಟ ತಿನ್ನೋದು, ಮತ್ತು ಅಲ್ಲಿ ನೀರು ಮುಟ್ಟಕ್ಕೆ ಬಿಡ್ತಿರಲಿಲ್ಲ ಬೋರ್ವೆಲ್ಗಳಲ್ಲೂ ಕೂಡ. ಆಮೇಲೆ ದೇವಸ್ಥಾನದ ವಿಚಾರ, ದೇವ್ರನ್ನ ಆಚರಣೆ, ಆಮೇಲೆ ಅದನ್ನು ಆರಾಧನೆ ವಿಚಾರದಲ್ಲೂ ಕೂಡ ನಮ್ಮ ಕಮ್ಯುನಿಟಿಯವರುಗಳನ್ನು ಸ್ವಲ್ಪ ದೂರನೇ ಇಡ್ತಿದ್ರು ಹಿಂಗೆ. ನಾವಂತೂ ಅದನ್ನು ಅನುಭವಿಸಿದ್ವಿ, ಬಟ್ ನಮ್ಮ ಮಕ್ಳಿಗೂ ಆ ಥರದ್ದು, ಬಟ್ ಅವಮಾನ ಅನ್ನೋದು ಆ ಹಂತದಲ್ಲಿ ಬೇಡ ಅನ್ನೋದೇ ನಮ್ಮ ಹೋರಾಟ. ನನ್ನ ಹೆಸರು ಸಂತೋಷ್ ದಿಂಡಗೂರು ಅಂತ. ದಿಂಡಗೂರು ನನ್ನೂರು, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಡಿಸ್ಟಿಕ್ಕು. ಸದ್ಯದಲ್ಲಿ ನಾನೀಗ ಡ್ರಾಮಾ ಟೀಚರಾಗಿ ಪೂರ್ಣ ಲರ್ನಿಂಗ್ ಸೆಂಟರ್ನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇನ್ನು ಊರಿನಲ್ಲೂ ಕೂಡ ನನ್ನದೊಂದು ನೆಲದನಿ ಸಾಂಸ್ಕೃತಿಕ ಸಂಘ ಅಂತ ಒಂದು ಕಲ್ಚರಲ್ ಟ್ರಸ್ಟನ್ನು ಮಾಡಿಕೊಂಡು ಆ ಮೂಲಕ ಥಿಯೇಟ್ರ್ ಆ್ಯಕ್ಟಿವಿಟಿಗಳು, ರಂಗಭೂಮಿ ಚಟುವಟಿಕೆಗಳು, ಒಂದಷ್ಟು ಸಾಮಾಜಿಕ ಕಾರ್ಯಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾಯಿದ್ದೀನಿ. 2020 ನವಂಬರ್ನಲ್ಲಿ ನಮ್ಮೂರಿನಲ್ಲಿ ಎಲೆಕ್ಷನ್ನು, ಗ್ರಾಮ ಪಂಚಾಯತಿ ಎಲೆಕ್ಷನ್, ಕಳೆದ ಎಲೆಕ್ಷನ್ನಲ್ಲಿ ST reservation ಅನ್ನೋದು ಬಂತು. ಸೊ ಅವ್ರು ಯಾರು ಅದೇ ST community ಹೋಗಿ ದೇವಸ್ಥಾನಗಳನ್ನು ಪೂಜೆ ಮಾಡ್ತಾರೆ ಮತ್ತು ದೇವಸ್ಥಾನ ಪ್ರವೇಶದ ಅವಕಾಶ ಇದೆ, ಎಲ್ಲವೂ ಇದೆ. ಬಟ್ ಅದೇ SC ಆಗಿದ್ದರೆ ನಮ್ಗಳಿಗೆ ದೇವಸ್ಥಾನ ಪ್ರವೇಶ ಇಲ್ಲ. ಏನೂ ಇಲ್ಲದೆ ಈ ಥರದ ನಾವು ಯಾಕೆ ಇದು ಮಾಡಬೇಕು, ನಾವು ಅದೊಂದು ಅವಕಾಶ ತೊಗೊಳ್ಳೋಣ ಅಂತಂದು ನಾವು ಕೂಡ ದೇವಸ್ಥಾನ ಪ್ರವೇಶ ಮಾಡ್ತೀವಿ ಅಂತ ಒಂದು ದನಿ ಎತ್ತಿದ್ವಿ. ಇವಾಗ ಎಲೆಕ್ಷನ್ ದಿನ ನಾನು ಒಂದು ಹೋಟೆಲ್ ಇದೆ ಅಲ್ಲಿ, ಒಂದು ಸಣ್ಣದು ಒಂದು ಹೋಟೆಲ್, ಅದು ಮುಜರಾಯಿ ಇಲಾಖೆ ಸೇರ್ತಕ್ಕಂಥ ಕಾಂಪೌಂಡ್ ಪಕ್ಕದಲ್ಲಿ ಒಂದು ಲಿಂಗಾಯತ್ ಕಮ್ಯುನಿಟಿಯವನು ಹೋಟೆಲ್ ನಡೆಸ್ತಿದ್ದಾನೆ. ಅಲ್ಲಿ ಹೋಟೆಲಲ್ಲಿ ಒಳಗಡೆ ನಮ್ಮ ಫ್ರೆಂಡ್ಸು ಯಾರೋ ಅವರು ಒಂದಿಬ್ಬರು ಮೂರು ಜನ ಇದ್ದರು. ಸೊ ಅಲ್ಲಿ ಹೋಗ್ಲಿಕ್ಕೆ ಅಂತ ನಾನು, ಅವರು ಇದ್ದಾರಲ್ಲ ಅಂತ ನಾನು ಯೂಶ್ವಲಿ ಒಳಗಡೆ ಹೋಗೋದಾಗ ಅವರು ತಡೆದು ಹಿಡಿದ್ರು ಅಲ್ಲೇ ಬಾಗಿಲ ಹತ್ರನೇ, ಒಳಗಡೆ ಬರೋಂಗಿಲ್ಲ ನೀವೆಲ್ಲ, ನಿಮ್ಮ ಕಮ್ಯುನಿಟಿಯವ್ರು ಯಾರನ್ನೂ ನಾವು ನಿಮ್ಮ ಕ್ಯಾಸ್ಟ್ನವ್ರನ್ನ ನಿಮ್ಮ ಜಾತಿಯವ್ರನ್ನ ನಾವು ಯಾವತ್ತೂ ಒಳಗಡೆ ಕರೆಸಿಲ್ಲ, ಇಲ್ಲಿ ಬರೋಂಗಿಲ್ಲ ನೀವು.
ನಾನು ಇಲ್ಲ, ಅದಕ್ಕೋಸ್ಕರ ನಿಮ್ಮ ಅಪ್ಪರೇ ಬರಲ್ಲ ಅಣ್ಜೆ.
ಈಗ ಸಂತು ಆ ವಿಡಿಯೋ ಪ್ರದರ್ಶನ ಮಾಡೋಣ.
ಸರಿ ಸಂತೋಷ್ ಅಣ್ಣ, ಆಗಲಿ, ನಾವು ಒಳಗಡೆ ಬರೋಲ್ಲ, ಪ್ರವೇಶ ಬೇರೆ ರೀತಿಲಿ ಆಗ್ತದೆ, ನೋಡೋಣ ಬಿಡಿ.
ಥೋ ತರಕೆ.
ಸೊ ಅದಾದಮೇಲೆ ನಾನು ಇನ್ಸಿಡೆಂಟ್ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ನನಗೆ ತುಂಬ ಅನಿಸಿದ್ದು, ಆವಾಗ ನನಗೆ ಈ ನನ್ನ ಚಿಕ್ಕಂದಿನಲ್ಲಿ ನಾನು ಅನುಭವಿಸಿದ್ದ ನೋವುಗಳು, ನಮ್ಮ ತಂದೆ ತಾಯಿ ಅನುಭವಿಸಿದ ನೋವು, ಇದೆಲ್ಲವೂ ನಾನು ಇಡೀ ರಾತ್ರಿ ಅದನ್ನು ಯೋಚನೆ ಮಾಡ್ತಾ ಕೂತಿದ್ದೆ. ಈ ಯೋಚನೆಗಳನ್ನು ನಮ್ಮ ಸಮುದಾಯದ ಜೊತೆ ಮಾತಾಡಿದಾಗ, ನಿನಗಾಗಿರೋ ಅವಮಾನ ಒಂದೇ, ನಮ್ಮ ಜಾತಿಗಾಗಿರೋ ಅವಮಾನ ಒಂದೇ, ಇದನ್ನು ನಾವು ಹೋರಾಟ ಮಾಡಿನೇ ಅದನ್ನು ಪಡ್ಕೊಳ್ಳೋಣ ಅಂತ ಒಂದಷ್ಟು ಜನ ನಮ್ಮ ಸಮುದಾಯದವರೆಲ್ಲ ಕೂತ್ಕೊಂಡು ಮಾತಾಡಿದ್ವಿ.
ಊರಿನ ಮುಖ್ಯಸ್ಥರಿದ್ದಾರಲ್ಲ, ಅವ್ರನ್ನ ಕರೆದು ಈ ಥರ ಎರಡೂ ಇನ್ಸಿಡೆಂಟ್ಗಳನ್ನು ಹೇಳಿದ್ವಿ. ಸೊ ಅವರು ಹೇಳಿದವರು, ನಾವು ಊರಿನ ಜನಗಳ ಹತ್ರ ನಾವು ಮಾತಾಡಿದ್ದೀವಿ, ಈ ವಿಚಾರದಲ್ಲಿ ನಾವು ಅಸಹಾಯಕರು, ನಾವು ನೀವೇನು ಬೇಕಾದರೂ ನೀವು ಕಾನೂನು ರೀತಿಯಲ್ಲಿ ಏನು ಬೇಕಾದರೂ ನೀವು ಮುಂದುವರ್ಕೊಳ್ಳಿ, ಅದ್ರ ಬಗ್ಗೆ ನಮ್ಗೆ ಯಾವುದೇ ರೀತಿ ಅಭ್ಯಂತರ ಇಲ್ಲ, ನಿಮ್ಮ ನ್ಯಾಯ ನಿಮ್ಮ ಹಕ್ಕನ್ನು ನೀವು ಪಡ್ಕೊಳ್ಳಿ. ಧಾರ್ಮಿಕ ಸ್ವಾತಂತ್ರ್ಯ ಅನ್ನೋದು ಸಂವಿಧಾನದಲ್ಲೂ ಇದೆ ಮತ್ತು ಬಾಬಾ ಸಾಹೇಬರು ಅದನ್ನು ಹೇಳಿದ್ದಾರೆ. ಸೊ ಈ ಥರದ ಒಳಗೊಳ್ಳುವ ಅಂಥ ಧಾರ್ಮಿಕ ಸ್ವಾತಂತ್ರ್ಯ ಎಲ್ಲರಿಗೂ ಬೇಕು ಅನ್ನೋದು ಕಾರಣಕ್ಕೋಸ್ಕರನೇ ಈ ಥರದೊಂದು ಹೆಜ್ಜೆಗೆ ನಾವು ಮುಂದಾಗಿದ್ದು. ಸೊ ಅದಾದಮೇಲೆ ಅವರ ಕಾನೂನು ಆಡಳಿತದ ಆಮೇಲೆ ಅವ್ರ ಪೊಲೀಸ್ನವರ ಒಂದು ರಕ್ಷಣೆ ಮೂಲಕ ನಾವು ದೇವಸ್ಥಾನ ಎಲ್ಲ ಪ್ರವೇಶ ಮಾಡಿ ಬಂದ್ವಿ.
ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ದೇವಸ್ಥಾನಕ್ಕೆ ಹೋಗಿರಲ್ಲ, ಯಾಕೆ ಇರೋದು ಹೇಳ್ಬೇಕು. ಇವಾಗ ಹೋಗಕ್ಕೆ ಈ ಸಂತೋಷ ನಿಂತ್ಕೊಂಡು ಒಂದು ದಾರಿ ಮಾಡಿಕೊಟ್ಟ, ಈ ಸಂತೋಷ.
ನಮ್ಮ ಒಂದಷ್ಟು ಕುಟುಂಬಗಳು ಅವ್ರ ಮೇಲೆ ಡಿಪೆಂಡ್ ಆಗಿ ಇದ್ವು. ಕೂಲಿ ಕೆಲಸಕ್ಕಾಗಲಿ ಮತ್ತೊಂದಕ್ಕಾಗಲಿ ಮತ್ತು ಈ ಥರದಕ್ಕೆಲ್ಲದು ಊರು ಅಂದಮೇಲೆ ಅದರ ಡಿಪೆಂಡೆನ್ಸಿ ತುಂಬ ಇತ್ತು. ಇದನ್ನು ಅವರು ಟಾರ್ಗೆಟ್ ಮಾಡಿದರು, ಇವರ ಆರ್ಥಿಕ ಪರಿಸ್ಥಿತಿನ ಕುಂಠಿತಗೊಳಿಸಬೇಕು ಅಂತ.
ಟ್ಯಾಕ್ಟ್ರು ಬರೋಂಗಿಲ್ಲ ಉಕ್ಕೆ ಹೊಡಿಯೋಕ್ಕೆ, ಇನ್ನು ಮೋಟ್ರ್ ಏನಾರು ಸುಟ್ಟೋದ್ರೆ ಮೋಟ್ರ್ ಎತ್ತಕ್ಕೂ ಬರೋಂಗಿಲ್ಲ ಅಂತ ಕಟ್ ಮಾಡಿದರು.
ಇವಾಗ ಯಾರು ಕೆಲಸ ಕರೀನಿಲ್ಲ. ದೇವಸ್ಥಾನದಿಂದ ಪ್ರವೇಶ ಮಾಡಿದ್ವಲ್ಲ ಅವಾಗ್ಲಿಂದ ಕರೀನಿಲ್ಲ. ಗಂಡಸ್ರೇನೋ ಹೊರಗಡೆ ಹೋಗೋರು ದುಡ್ಕೊಬರೋರು, ಅಂದರೆ ಹೆಂಗಸ್ರು ಕೂಲಿ ಇಲ್ದಲೆ ಮನೆತಲ ಇದ್ದರು. ಹಂಗಾಗಿ ನಾವು ಸಂಘ ಪಂಗ ಮಾಡ್ದೋ.
ಹೆಣ್ಮಕ್ಳಿಗೆ ತುಂಬ ಪ್ರಾಬ್ಲಮ್ ಆಗ್ತಿದ್ದಲ್ಲಿ, ಆ ಹೆಣ್ಮಕ್ಳು ಕೆಲಸ ಕಳ್ಕೊಳ್ತಿದ್ದು, ಹೋಟೆಲ್ಗೆಲ್ಲ ಹೋಗಿ ಕೆಲಸ ಮಾಡೋರು, ಈ ಥರದ್ದೆಲ್ಲ ಪ್ರಾಬ್ಲಮ್. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಸಾವಿತ್ರಿಬಾಯಿ ಫುಲೆ ಸಂಘ ಅಂತ ಒಂದು ಮಹಿಳಾ ಸಂಘವನ್ನು ಮಾಡಿಕೊಂಡು ಅದ್ರ ಮೂಲಕ ಅಣಬೆ ತರಬೇತಿಯನ್ನು ಕೊಡೋಕ್ಕೆ ಶುರು ಮಾಡಿದ್ವಿ. ಸೊ ಅದನ್ನು ದೊಡ್ಡ ಮಟ್ಟದಲ್ಲಿ ಮಾಡಲಿಕ್ಕೆ ಈಗ ಒಂದು ದೊಡ್ಡ ಘಟಕವಾಗಿ ಯೋಚನೆ ಮಾಡಲಿಕ್ಕೆ ಅನ್ನೋದು ನಾವು ಈಗ ಸರ್ಕಾರದ ಮೊರೆ ಹೋಗ್ತಾಯಿದ್ದೀವಿ. ಸೊ ಸರ್ಕಾರ ಇದಕ್ಕೆ ಸ್ಪಂದಿಸ್ತಿಲ್ಲ, ಅಲ್ಲಿಯ ಲೋಕಲ್ MLA ಆಗಲಿ ಅವರೂ ಸ್ಪಂದಿಸ್ತಿಲ್ಲ. ಇದು ನಮಗೆ ಒಂಥರ ಕೈಕಾಲು ಕಟ್ಟಾಗ್ದಂಗೆ ಆಗ್ತಿರೋದು.
ಸೋಮನ ಕುಣಿತ ಅನ್ನೋದು ಅದೊಂದು ಪ್ರದರ್ಶಕ ಕಲೆ. ಅದರದ್ದೊಂದು ಆ ಥರದ ಒಂದು ನಾಲೆಡ್ಜ್ನ ತುಂಬ್ತಾ ಒಂದು ಗೌರ್ಮೆಂಟ್ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಆ ಮಕ್ಕಳಿಗೆ ನಾನು ಸೋಮನ ಕುಣಿತ, ಈ ಅರೆ ವಾದ್ಯ, ತಮಟೆ ವಾದ್ಯ, ಸೋಬಾನೆ ಈ ಥರದ್ದೆಲ್ಲವನ್ನೂ ಎಜುಕೇಷನ್ ಜೊತೆಗೆ ಹೆಂಗೆ ಇದನ್ನು ನಾವು ಮಾಡ್ಬೋದು ಅನ್ನೋದನ್ನು ಒಂದು ಪ್ರಯೋಗಾತ್ಮಕವಾಗಿ ಅದೊಂದು ಮಾಡಿ ಅದೊಂದು ಸಕ್ಸಸ್ಫುಲ್ ಆಯ್ತು ಅದು. ನಾನು ಜನಪದದ ಪ್ರಕಾರ ಜೊತೆ ಬೆಳೆದ ಮೇಲೆ ಆ ಜನಪದ ಅನ್ನೋದೇ ಎಲ್ಲರನ್ನೂ ಬೆಸೆಯುವಂಥ ಕೆಲಸ ಮಾಡುತ್ತೆ ಅನ್ನೋದು ದೃಢವಾದ ನಂಬಿಕೆ ಇದೆ. ಅದ್ರ ಮೇಲೆ ನಾನು ತುಂಬ ಕೆಲಸ ಮಾಡ್ತಾ ಹೋಗ್ತಾಯಿದ್ದೀನಿ. ಅಲ್ಲಿ ಈ ವಿಚಾರ ಇಟ್ಕೊಂಡು ಇಡೀ ಊರಿನ ಎಲ್ಲ ಮಕ್ಕಳಿಗೆ ನಾನೇನು ಸೋಮನ ಕುಣಿತ ಅನ್ನೋದು ಒಂದು ಸಮುದಾಯ ಮಾತ್ರ ಅದನ್ನು ಹಾಕ್ಕೊಳ್ಳುತ್ತೆ ಅನ್ನೋ ಒಂದು ರಿಸ್ಟ್ರಿಕ್ಷನ್ ಇತ್ತಲ್ಲ, ನಾನು ಈ ರಂಗಭೂಮಿ ಕ್ಷೇತ್ರಕ್ಕೆ ಬಂದಮೇಲೆ, ಜನಪದ ಕ್ಷೇತ್ರಕ್ಕೆ ಬಂದ ಮೇಲೆ ಅದನ್ನು ನಾನು ಬ್ರೇಕ್ ಮಾಡಿದೆ ನಮ್ಮೂರಿನಲ್ಲಿ. ನಾನು ಮೈಸೂರಿನಲ್ಲಿ MA ಮಾಡಿದೆ. ಅಲ್ಲಿ ನನಗನ್ಸಿದ್ದು, ಸೊ ನಾವು ಹೊರಗಡೆ ಏನಾರು ಥಿಯೇಟ್ರ್ ಕೆಲಸ ಮಾಡ್ಬೋದು, ಬಟ್ ಊರಿನಲ್ಲಿ ನಾವೇನಾದರೂ ಒಂದು ಮಾಡಬೇಕಲ್ಲ, ಊರಿನ ಜೊತೆಗೆ ಕಲ್ಚರಲ್ನ ನಾವು ಡೆವಲಪ್ ಮಾಡಬೇಕಲ್ಲ ಅಂದ್ಕೊಂಡು ನಾನು ವಾಪಸ್ ನನ್ನ ಹಳ್ಳಿಗೆ ಬಂದು ಅಂಬೇಡ್ಕರ್ ನಾಟಕಗಳನ್ನು ಮಾಡ್ತಾ, ಅಂಬೇಡ್ಕರ್ ವಿಚಾರಗಳನ್ನು ಹೇಳ್ತಾ ಜನಕ್ಕೆ ಅಂತ ಈಗ ಹೇಳ್ತಾ ಹೇಳ್ತಾ ಶುರು ಮಾಡಿದ ಮೇಲೆ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ನನ್ನನ್ನು ಒಂದಷ್ಟು ಮೋಟಿವೇಟ್ ಮಾಡ್ತು. ಆ ವಿಚಾರಗಳೇ ನನಗೆ ಈಗ ಕೆಲಸ ಮಾಡಲಿಕ್ಕಾಗಲಿ, ಆಮೇಲೆ ಸಮುದಾಯದೊಟ್ಟಿಗೆ ಕೆಲಸ ಮಾಡಬೇಕಾದ್ರೆ ಅದರ ಸವಾಲುಗಳು ತುಂಬ ಬಂದಿದ್ದಾವೆ. ಅದನ್ನು ಮೀರ್ಕೊಳ್ಳೋದೇ ನಮಗೀಗ ಉಳಿದಿರೋ ಮುಂದಿನ ದಾರಿ.
ವ್ಯಭಿಚಾರ,
ಬಡವರು ಮಾಡಿದ್ರೆ ವ್ಯಭಿಚಾರ,
ದೊಡ್ಡೋನು ಅಂತ ಹಿಗ್ಬ್ಯಾಡ,
ದೊಡ್ಡೋನು ಅಂತ ಹಿಗ್ಬೇಡ,
ಬಡವಾನಿ ಅಂತ ಅಳಿಬ್ಯಾಡ,
ಬಡವನಿ ಅಂತ ಅಳಿಬೇಡ,
ಲಿಂಗಕ್ಕೆ ಒಲೆಯಿಲ್ಲ,
ಲಿಂಗಕ್ಕೆ ಒಲೆ ಇಲ್ಲ,
ಗಂಗೆಗೆ ಮಡಿಯಿಲ್ಲ,
ಗಂಗೆಗೆ ಮಡಿಯಿಲ್ಲ,
ಜಾತಿ ಎಂಬುವಾಗಿಲ್ಲಿ ಉಳಿವಿಲ್ಲ,
ಜಾತಿ ಎಂಬುವಾಗಿಲ್ಲಿ ಉಳಿವಿಲ್ಲ,
ಒಂದೇ ಮಣ್ಣ ಸೇರ್ತೀವಿ ನಾವೆಲ್ಲ,
ಒಂದೇ ಮಣ್ಣ ಸೇರ್ತೀವಿ ನಾವೆಲ್ಲ.
ಒಂದೇ ಮಣ್ಣ ಸೇರ್ತೀವಿ ನಾವೆಲ್ಲ.
ನಮ್ಮ ಹಿಂದಿನ ಜನ್ರೇಷನ್ನು, ನಮ್ಮ ತಂದೆ ತಾಯಿ ಅವರ ಸಮಕಾಲೀನರು ಬಿಟ್ಬಿಡೋಣ ಅದನ್ನು. ಸೊ ಮುಂದಿನ ಜನ್ರೇಷನ್ ಇರೋದು ಈ ಮಕ್ಕಳು, ಅವ್ರುಗಳಿಗೆ ನಾವು ಈ ಥರ ಸಮಾನತೆಯನ್ನು, ಈ ಥರದ ವಿಚಾರಗಳನ್ನು ಹೇಳ್ತಾ ಹೋದಾಗ ಅಟ್ಲೀಸ್ಟ್ ಅವರ ತಲೆಮಾರುಗಳಿಗೆ ಕೂಡ ಇದೆಲ್ಲ ಕಡಿಮೆ ಆಗುತ್ತೆ ಅನ್ನೋದು ದೃಢವಾದ ನಂಬಿಕೆ. ಈ ಕಲ್ಚರಲ್ಲಿಂದನೇ ನಾವು ಮತ್ತೆ ಸಮಾಜ ಕಟ್ಬೋದು, ಮತ್ತೆ ನಾವು ಈ ಥರ ಸಮಾನತೆಯನ್ನು ಸಾರ್ಬೋದು. ಅದಕ್ಕೆ ಒಂದು ದೊಡ್ಡ ಶಕ್ತಿ ಇದೆ ಅನ್ನೋದೇ ನನ್ನ ಒಂದು ನಂಬಿಕೆ.